ಚೋಳ ಬ್ಯಾಂಕ್ ಅವರು. ಸರ್, ಬೇಗ ಬಂದ್ಬಿಡಿ ಸರ್. ಬನ್ನಿ ಸ್ವಾಮಿ, ಬನ್ನಿ. ನೀವು ಬರೋ ಗಂಟ. ಏ, ಬರ್ರಿ ಇಲ್ಲಿ. ಯಾಕ್ರೆ ಓಡಾಡ್ತಾ ಇದ್ದೀರಾ? ಬರ್ರಿ ಬರ್ರಿ, ಓಡಕ್ ಬೇಡ, ಬರ್ರಿ, ಕಂಪ್ಲೇಂಟ್ ಕೊಡ್ಬೇಕು, ಬರ್ರಿ. ಏ, ಬರ್ರಿ. ಏ, ಯಾಕ್ರೆ ಮೊಬೈಲ್ ಓದ್ತಾ ಇದ್ದೀರಾ? ಬರ್ರಿ ಇಲ್ಲಿ. ಹೆಸರು ಕೊಡ್ಬೇಕು, ಬರ್ರಿ ಇಲ್ಲಿ. ಅಣ್ಣ, ಹೆಸರು ನೀನೇ ಹೇಳ್ಬೇಕು ಅಣ್ಣ, ಯಾಕಂದ್ರೆ ನಾವು ಜೊತೆಗಿದ್ದು ನೀನು. ಅವ್ರದ್ದೆಲ್ಲ ಹೆಸರು, ಯಾಕಂದ್ರೆ ನಾನು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಅವ್ರ ಹೆಸರು ಗೊತ್ತಿಲ್ಲ, ನೀನೇ ಹೇಳ್ಬೇಕು. ನೀನೇ ಕರ್ಕೊಂಡು ಬಂದಿರೋ. ದಯವಿಟ್ಟು ಅವ್ರು ಯಾರೋ ಗೊತ್ತಿಲ್ಲ ಅಂತ ಹೆಂಗೆ ನೀನು ಬಂದ್ಬಿಡ್ತೀಯಣ್ಣ? ಹೆಂಗ್ ಬಂದೆ? ದಯವಿಟ್ಟು ಅರ್ಥ ಮಾಡ್ಕೊ. ವಿಜಯಪುರ ಹೋಬಳಿ, ಮಂಗಸಂದ್ರ ಗ್ರಾಮ, ಸರ್ವೆ ನಂಬರ್ ಇಪ್ಪತ್ತು ಬಾರು ಹದಿಮೂರು. ಇದರ ಓನರ್ ಬಂದ್ಬಿಟ್ಟು ಇಸ್ಮಾಯಿಲ್ ಜಬೀವುಲ್ಲಾ ಅಂತ ಈತನ ಓನರು. ಇದನ್ನು ಮೌಲಾಜಾನು ಮತ್ತು ಅವ್ರ ಕುಟುಂಬದವರು ಕ್ರಯ ಮಾಡಿದ್ದಾರೆ. ಇವರಿಗೆ ಕ್ರಯ ಪ್ರಕಾರವಾಗಿ ಅವ್ರ ಹೆಸರು ಖಾತೆ ಆಗಿದೆ, ಮ್ಯುಟೇಷನ್ ಆಗಿದೆ, ಇ ಸಿ ಇದೆ, ಪಾಣಿ ಇದೆ. ಇವರು ಮನೆ ವಾಸ ಬಂದ್ಬಿಟ್ಟು ಮೆಹಬೂಬ್ ನಗರ. ಇದನ್ನು ಬಾಡಿಗೆ ಕೊಟ್ಟಿದ್ದಾರೆ. ಬಾಡಿಗೆಗೆ ಅರುಣ ಅಂತಕ್ಕಂಥ ವ್ಯಕ್ತಿ ಇದ್ದಾನೆ ಇಲ್ಲಿ ಈ ಸ್ವತ್ತಿನಲ್ಲಿ ಇರಬೇಕಾದ್ರೆ. ಈ ಬ್ಯಾಂಕ್ ಅವರು ಮಾಮೂಲಿ ಗೊತ್ತಲ್ಲ, ಈ ಲೋಕಲ್ ಬ್ಯಾಂಕ್ ಅವರು ಅಂದರೆ ಈ ಆ, ಸೊಳ್ಳೆನೂ ಅಲ್ಲ, ಏನೋ ತಿಗಣೆ, ತಿಗಣೆಗೆ ರಕ್ತ ಹೀರ್ತಾರ ಅಂತ ಈ ಬ್ರ್ಯಾಂಡ್ ಚೋಳ, ಇನ್ನೊಂದು ಪ್ರೈವೇಟ್ ಬ್ಯಾಂಕ್. ಸರ್ಕಾರ ಈಗಾಗಲೇ ಕೆಲವು ಕಾಯ್ದೆಗಳನ್ನು, ಕೆಲವು ಇದನ್ನೆಲ್ಲ ಹೊರಡಿಸಿದೆ. ಅದನ್ನೆಲ್ಲ ಗಾಳಿಗೆ ತೂರಿ ಇವರು ಈ ಸ್- ಈ ಆಸ್ತಿಗೆ ಸಂಬಂಧ ಇಲ್ಲದಿದ್ರು ಆ ಪಾರ್ಟಿ ಒಳಗಿರೋದ್ರಿಂದ ಅವನ್ನ ಒಳಗೆ ಹಾಕ್ಬಿಟ್ಟು ಸೀಸ್ ಮಾಡಿದ್ದಾರೆ. ನಿಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಈ ನಾನು ಬಂದ್ಬಿಟ್ಟು ಹೇಳಿದೆ, ನಾನು ಈ ವಾರ್ಡಿನ ಜನಪ್ರತಿನಿಧಿ. ಎರಡನೇದು ಏನಪ್ಪ ಅಂದರೆ ನನ್ನ ತಮ್ಮನ ಮನೆ ಪಕ್ಕದ್ದು, ನನಗೆ ಗೊತ್ತಲ್ಲ ಈ ಪ್ರಾಪರ್ಟಿ ಯಾರ್ದು ಅಂತ. ನಾನು ಹೇಳಿದ್ರೆ ಸಾಯ್ಲಿ ಬಿಡು, ನೇಣು ಹಾಕ್ಕೊಂಡು ಒಳಗಡೆ ಮನುಷ್ಯನ ಅವನು ಅಂದರೆ ನೇಣು ಹಾಕ್ಕೊಂಡು ಸಾಯ್ಲಿ ಬಿಡು ಅಂತ ಹೇಳ್ತಾರೆ. ಅಂದರೆ ಇವರು ಏನಪ್ಪ ಅಂದರೆ ಮೃಗ, ಈ ಕಾಡು ಮೃಗಗಳಿವಲ್ಲ, ಅದಕ್ಕೆಲ್ಲ ನಾವು ಬಂದಿಯಲ್ಲಿ ಇಕ್ತೀವಲ್ಲ, ಬೋ- ಬೋನಲ್ಲಿ ಇಕ್ತೀವಲ್ಲ, ಹಂಗೆ ಅವನಿಗೆ ಬೋನೆಲ್ಲ ಹಾಕಿ ಇಟ್ಟಿದ್ದಾರೆ. ಇದ್ರ ಬಗ್ಗೆ ಇವತ್ತು ಪೂರ್ತಿಯಾಗಿ ಯಾರ ನಾನು ಸೀನ್ ಅಂಡ್ ಸೀನ್ ಫೋನ್ ಮಾಡಿದ್ದೀನಿ, ಮಿನಿಸ್ಟರ್ ಗಮನಕ್ಕೆ ಹೋಗುತ್ತೆ. ಯಾರ ರಾಜಕಾರಣಿ ಒಬ್ಬರು ಬರಬೇಕು, ಸಂಬಂಧಪಟ್ಟವರು ನಮ್ಮ ಇವರೆಲ್ಲ ಬರಬೇಕು. ಇವರು ಇಬ್ಬರು ಯಾರೋ ಎರಡು ಎಫ್ ಐ ಆರ್ ಬೇಕು ಬೇಕು ಬೇಕು. ಎರಡು ಎಫ್ ಐ ಆರ್ ಯಾವುದಪ್ಪ ಅಂತ ಹೇಳಿದ್ರೆ, ಒಂದು ಮಾಲೀಕನು, ಅವನು ಇದರಲ್ಲಿ ಸಾಲ ತಗೊಂಡ ಇದ್ರು ಅವನನ್ನು ಆ ಪ್ರಾಪರ್ಟಿಯನ್ನು ಬಂದು ಅವನಿಗೆ ಸೀಸ್ ಮಾಡಿರ್ತಕ್ಕಂಥ ಅವನಿಗೆ ಅವಮಾನ ಆಗಿದೆ. ಸೊ ಇದು ಪ್ಯೂರ್ಲಿ ಡೆಫಾರ್ಮೇಷನ್ ಅಂಡ್ ಕ್ರಿಮಿನಲ್, ಎರಡು ಡೆಫಾರ್ಮೇಷನ್, ಒಂದು ಸಿವಿಲ್ ಅಂಡ್ ಕ್ರಿಮಿನಲ್ ಡೆಫಾರ್ಮೇಷನ್, ಎರಡು ಕ್ರಿಮಿನಲ್ ಡೆಫಾರ್ಮೇಷನ್ ಆಗಬೇಕು. ಎರಡನೇದೇನಪ್ಪ ಅಂದರೆ ಮನುಷ್ಯರನ್ನ ಮೃಗಗಳಂತ ಕೂಡಿ ಹಾಕಿ ಇವರು ಸೊಳ್ಳೆ ರಕ್- ಮತ್ತು ತಿಗಣೆ ಅಂತ ರಕ್ತ ಇರ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ಇವ್ರು ಮಾಡಿರ್ತಕ್ಕಂಥ ಅವಮಾನ ಈ ಏನು ಆ, ಮಾನವೀಯತೆ ಅಲ್ಲ. ಇದನ್ನ ಆ, ಏನು ಆ, ರಕ್ತ ಹೀರ್ತಕ್ಕಂಥ ಕೆಲಸಕ್ಕೆ ಏನು ಹೇಳ್ತೀರ, ಅವಮ ಆ ಥರ ವರ್ತನೆ ಮಾಡಿದ್ದಾರೆ. ಅದಕ್ಕೋಸ್ಕರ ಅದಕ್ಕೆ ಎರಡು ಎಫ್ ಐ ಆರ್ ಆಗಬೇಕು. ಎಫ್ ಐ ಆರ್ ಆದಮೇಲೆ ನಿಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಬರಲಿ, ಏನಿದೆ ಕುತ್ಕೊಳ್ಳೋಣ ಸ್ಪಷ್ಟವಾಗಿ, ಅದನ್ನ ನಾವು ಸಾಲ್ವೇಷನ್ ಮಾಡೋಣ. ಮೊದಲು ಎರಡು ಎಫ್ ಐ ಆರ್ ಹಾಕಬೇಕು. ಇವರು ಓಡತ್ತಾರೆ, ಇವ್ರು ಯಾರೂ ಹೆಸರು ಹೇಳ್ತಾ ಇಲ್ಲ. ದಯವಿಟ್ಟು ನೀವು ಇವ್ರು ಇರ್ತಕ್ಕಂಥ ಎಲ್ಲರದ್ದು ಹೆಸರು ತಗೊಳ್ಬೇಕು. ನಾವು ಹೆಸರು ತಗೋ, ಯಾಕಂದ್ರೆ ಇವ್ರ ಪದ್ನಾಮ ಬೇರೆ ಇಲ್ಲ. ಇವ್ ನೀವು ಬಂದಿರಾ, ಸಾದಿಕ್ ಖಾನ್ ಅಂತ ಬಂದಿದ್ದೀರಾ, ನನ್ಗೆ ಗೊತ್ತಾಗುತ್ತೆ.
ಅವ್ರು ತೆಗೆಸ್ ಕಳ್ಸ್ರಿ.
ಸರ್, ಈಗ ಒಂದು ನಿಮಿಷ.
ಅಲ್ಲ ಸರ್, ತಪ್ಪು ಮಾಡಿದ್ರೆ ಯಾವ ಶಿಕ್ಷೆ ಆಗಲಿ.
ಅಲ್ಲ,
ಒಳಗಡೆ ವ್ಯಕ್ತಿನ ಹಾಕ್ಬಿಟ್ಟು
ಅಲ್ಲ, ನಮ್ಗೆ ಅವರು ಮಾಡಿರೋದು ಫಸ್ಟ್ ಬೇರೆ ಒಳಗಡೆ ನೀವು ನೋಡ್ಬೇಕಾಯ್ತಾನೆ.
ಓಪನ್ ಮಾಡಿ.
ಅಲ್ಲ, ನೀವು ಕೇಳಬೇಕು, ನಾವು ಅವ್ರಲ್ಲಿ
ಸರ್, ನೀವು ಮನುಷ್ಯನ ಆಚೆ ಬಿಡ್ರಿ, ಆ ಬೇರೆ
ಏ ಅಲ್ಲಲ್ಲ, ಅವ್ರು ಬಿಡ್ತಾರೆ. ಎಫ್ ಐ ಆರ್ ಆಗೋ ಗಂಟ ನಾವು ಆಚೆ ಬಿಡ್ತೀವಿ, ತೆಗಿಯಕ್ ಬಿಡಲ್ಲ. ಎಫ್ ಐ ಆರ್ ಆಗಿಲ್ಲ ಅಂದ್ರೆ ಅವ್ರಿಗೆ ಬಿಟ್ಕೊಂಡು ಹೋಗ್ತಾರೆ, ತಿರುಗಿ ಏನೋ ಮಾಡ್ಕೊಂಡು ಬರ್ತಾರೆ. ಫಸ್ಟ್ ಎಫ್ ಐ ಆರ್ ಹಾಕ್ಬೇಕು, ಎರಡು ಎಫ್ ಐ ಆರ್ ಹಾಕ್ಬೇಕು, ಆಮೇಲೆ ಬಿಡೋಣ. ನೀವು ಎಲ್ಲ ಸರಿ ಏನ್ ತೀರ್ಮಾನ ಮಾಡ್ತೀರಾ? ಅವ್ರ ಹೆಸರು ಹಾಕ್ಬೇಕು, ಮತ್ತೆ ಎರಡು ಎಫ್ ಐ ಆರ್ ಹಾಕ್ಬೇಕು. ಅವ್ರು ಮಾಡಿದ ತಪ್ಪು ಶಿಕ್ಷೆ ಹಾಕ್ಬೇಕು.
ಅಲ್ಲ, ಈ ತರ ಹನಿ ಈ ತರ ಒಂದು ಮಾತು ಹೇಳ್ತೀನಿ. ಆದ್ರಿಂದ.